ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್. ಈಗ ಸಣ್ಣ ಮಕ್ಕಳಿಗೆ drushti dosha ಅಂದರೆ ಹೊರಗಡೆ ಮಕ್ಕಳನ್ನ ಸುತ್ತಾಡಿಸ್ಬೇಕಾದಾಗ ಕಣ್ಣು ದೃಷ್ಟಿ ಇಲ್ಲ ತುಂಬ ಚೆನ್ನಾಗಿದೆಯಪ್ಪ ಮಗು ಅಂತ ಯಾರಾದರೂ ಕೆಲವರು ಹೇಳಿದಾಗ ಅವ್ರಿಗೆ ಮಗುಗೆ ಅವತ್ತು ಫುಲ್ಲು ಅಳುತ್ತೆ ಮಗು, ಏನೋ ಒಂದು ತೊಂದರೆ ಮಕ್ಕಳಿಗೆ drushti dosha. ಈ ವಿಚಾರ ಯಾವ ರೀತಿ ದೃಷ್ಟಿ ಬೀಳುತ್ತೆ, ಕಣ್ಣು ದೃಷ್ಟಿ ಏನು ತೊಂದರೆ ಮಕ್ಕಳಿಗಾಗುತ್ತೆ, ಮತ್ತು ಅದಕ್ಕೆ ಬೇಸಿಕ್ ಪರಿಹಾರ ಮನೆಗಳಲ್ಲೇ ಏನು ಮಾಡ್ಕೋಬೋದು, ಅದು ಬಿಟ್ಟು ನಿಮ್ಮ ಕಡೆಯಿಂದ ಏನಾದರೂ ಸ್ಪೆಷಲ್ ಪರಿಹಾರಗಳು ಸಿಗ್ಬೋದಾ ಈ ವಿಚಾರಕ್ಕೆ?
ಸರ್, ಏನಂದರೆ ದೃಷ್ಟಿ ಎಲ್ಲರಿಗೂ ಆಗುತ್ತೆ, ಚೆನ್ನಾಗಿರೋರ್ಗೂ ದೃಷ್ಟಿ ಆಗುತ್ತೆ, ಚೆನ್ನಾಗಿಲ್ದವ್ರಿಗೂ ದೃಷ್ಟಿ ಆಗುತ್ತೆ. ಮಕ್ಕಳಿಗೆ ಅಂದರೆ ಸ್ಪೆಷಲಾಗಿ ದೃಷ್ಟಿ ಆಗಿ ಆಗುತ್ತೆ ಅಲ್ವಾ? ಅಂದರೆ ಮನುಷ್ಯನ ಕಣ್ಣಿಗೆ ಮರನೇ ಸಿಡಿತು ಅಂತಾರೆ, ಇನ್ನು ನಾವು ಯಾವ ಲೆಕ್ಕ? ಹಂಗಿದ್ದಾಗ ಈ ಮಕ್ಕಳಿಗೆ ಜಾಸ್ತಿ ದೃಷ್ಟಿ ಆಗುತ್ತೆ ಸರ್. ಈ ದೃಷ್ಟಿಯಿಂದ ಜ್ವರ ಬರುವಂಥದ್ದು, ಅವ್ರಿಗೆ ಮೈಕೈ ನೋವು ಆಗುವಂಥದ್ದು, ಒಂದೇ ಸಮ ಅಳೋವಂಥದ್ದು, ವಾಂತಿ ಆಗುವಂಥದ್ದು, ಈ ಥರ ಸಮಸ್ಯೆಗಳು ಆಗ್ಬಿಡುತ್ತೆ. ಸೊ ನಮ್ಮ ಮನೇಲೇ ಪರಿಹಾರ ಮಾಡ್ಕೊಳ್ಳೋದು ಇದು ತುಂಬ ಒಳ್ಳೆಯದು. ಯಾಕೆಂದರೆ ಯಂತ್ರಗಳು ಮಕ್ಕಳು ಖಂಡಿತವಾಗ್ಲೂ ಹಾಕಿಸ್ಲೇಬೇಕು. ದೃಷ್ಟಿದೋಷಕ್ಕೆ ಬಾಲಗ್ರಹಕ್ಕೆ ನಾವು ಯಂತ್ರ ಹಾಕ್ಸೇ ಹಾಕ್ಸಿರ್ತೀವಿ. ಆದರೂ ಮನೇಲಿ ಕೆಲವೊಂದು ಪರಿಹಾರನ ಕಂಟಿನ್ಯೂ ಮಾಡ್ಕೊತಾನೆ ಇರಬೇಕು. ಅಂದರೆ ಕೆಂಪು ನೀರು ಮಾಡಿ ಮಕ್ಕಳಿಗೆ ತೆಗ್ದಾಕುವಂಥದ್ದು, ಹಂಚಿಗಡ್ಡಿಯಲ್ಲಿ ದೃಷ್ಟಿ ತೆಗ್ದಾಕುವಂಥದ್ದು, ಅಥವಾ ಮಕ್ಕಳಿಗೆ ಕಾಡಿಗೆಯಿಂದ ದೃಷ್ಟಿ ತೆಗೆದು ಹಣೆಗೆ ಇಡುವಂಥದ್ದು, ಅಥವಾ ಮಕ್ಕಳು ತೊಟ್ಟಿಲಿಗೆ ನವಿಲ್ಗರಿ ಕಟ್ಟೋದು, ಅಥವಾ ಇಪ್ಲಿ ಗಿಡದ ಬೇರಾದರೂ ಕಟ್ಟೋದು, ಹೀಗೆ ಕೆಲವಷ್ಟು ಪರಿಹಾರಗಳಿದ್ದಾವೆ ಮಕ್ಕಳಿಗೆ. ಅಂದ್ರೆ ಹಂಚಿಗಡ್ಡಿ ಅಥವಾ ಕೆಂಪು ನೀರು ಮೂಲಕ ದೃಷ್ಟಿ ತೆಗೆಯೋದು ಬಹಳಷ್ಟು ಪರಿಹಾರ ಆಗುತ್ತೆ ಸರ್ ದೃಷ್ಟಿಗೆ. ಇನ್ನು ಹೊಸ ಗಂಡು ಹೆಣ್ಣು ಇವ್ರಿಗೆ ದೃಷ್ಟಿ ಆಗುವಂಥದ್ದು ಬಹಳ ದೃಷ್ಟಿ ಆಗುತ್ತೆ. ಅವ್ರು ತುಂಬಾನೇ ಅವಾಯ್ಡ್ ಮಾಡಬೇಕು ಹೊರಗಡೆ ಹೋಗೋದು ಬರೋದು. ಇವರು ಕೆಂಪು ಬಟ್ಟೆನ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾರು ಹೊಸದಾಗಿ ಮದುವೆ ಆಗಿರ್ತಾರಲ್ವಾ ಅಂಥವ್ರು ಕೆಂಪು ಬಟ್ಟೆನ ಜಾಸ್ತಿ ಹಾಕೋಬಾರ್ದು. ಇದು ಕಣ್ಣು ದೃಷ್ಟಿ ಜಾಸ್ತಿ ಬೀಳುತ್ತೆ. ಸೊ ಈ ದೃಷ್ಟಿ ಬಿದ್ದಾಗ ಏನಾಗುತ್ತೆ ಅಂದ್ರೆ ಮನುಷ್ಯಂಗೆ ನಾನಾ ಥರದ ಸಮಸ್ಯೆ ಆಗ್ಬಿಡುತ್ತೆ. ಸೊ ಹಿಂಗಿದ್ದಾಗ ಹೆಂಗೆ ದೃಷ್ಟಿ ನಾವು ತಕ್ಕೊಳ್ಳೋದು ದೊಡ್ಡವ್ರಿಗೆ ಹೆಂಗೆ ಅಂತಂದ್ರೆ, ಇದು ಕೆಂಪು ನೀರು ಮಾಡಿ ಹಾಕಬೇಕು, ರತ್ ನೀರು ಅಂತಾರಲ್ಲ ಅದು, ಅಥವಾ ನಿಂಬೆಹಣ್ಣಲ್ಲಾದ್ರೂ ದೃಷ್ಟಿ ತಕ್ಕೋಬೇಕಾಗುತ್ತೆ, ಅಥವಾ ಮನೆಗೆ ಒಂದು ದೃಷ್ಟಿದು ಏನಾದರೂ ಒಂದು ಕಟ್ಟಬೇಕಾಗುತ್ತೆ, ಅಥವಾ ಹೊಸ ಗಂಡು ಹೆಣ್ಣಿಗೆ ಕೈಗೆ ಏನಾದರೂ ಒಂದು ಯಂತ್ರ ಆಗಲಿ ಏನೋ ಒಂದು ದೃಷ್ಟಿಗೆ ಕಟ್ಟಲೇಬೇಕಾಗುತ್ತೆ. ಬಲಗೈಗೆ ಒಂದು ಕಪ್ಪು ದಾರವನ್ನಾದರೂ ಕಟ್ಟಬೇಕಾಗುತ್ತೆ. ದೃಷ್ಟಿ ಅನ್ನುವಂಥದ್ದು ಬಹಳ ಕೆಟ್ಟದು. ಯಾಕೆಂದರೆ ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಒಂದೇ ಸತಿ ಇಂಪ್ರೂವ್ಮೆಂಟ್ ಆಗ್ಬಿಟ್ಟ ಅಂದಾಗ ಎಲ್ಲರ ಕಣ್ಣು ಅವನ ಮೇಲೆ ಇರುತ್ತೆ. ಸೊ ಹಂಗಾಗಿ ನಮ್ಮ ಸೇಫ್ಟಿ ನಾವು ಮಾಡ್ಕೋಬೇಕಾಗುತ್ತೆ, ಅಥವಾ ದೃಷ್ಟಿ ಯಂತ್ರ ಆದರೂ ನಾವು ಕಟ್ಕೋಬೇಕಾಗುತ್ತೆ.
ಆಮೇಲೆ ಒಂದು ಯೆಲ್ಲೋ ಕಲರ್ ಕರ್ಚಿಪ್ ಜೊತೆಯಲ್ಲಿ ಇಟ್ಕೊಳ್ಳೋದು. ಯಾಕೆ ಯೆಲ್ಲೋ ಕಲರ್ ಕರ್ಚಿಪ್ನ ಯಾಕೆ ಜೊತೆಗೆ ಇಟ್ಕೋದು? ಗುರು ದೃಷ್ಟಿ ಇರುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಸೊ ಯೆಲ್ಲೋ ಬಣ್ಣದ ಯೆಲ್ಲೋ ಕಲರ್ದ ನಾವು ಕರ್ಚಿಪ್ ಇಟ್ಕೊಂಡಾಗ ಏನೋ ಒಂದು ನಮ್ಮ ಸುತ್ತ ಗುರುವಿನ ಆಶೀರ್ವಾದ ಇರುತ್ತಂತೆ.
ಹ್ಞೂ.
ಸೊ ಹಂಗಾಗಿ ಕೆಲವೊಂದು ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ ಸರ್.
ಸಪೋಸ್ ಈಗ ಕೆಲವರು ಮನೆಗಳು ತುಂಬ ಚೆನ್ನಾಗಿ ಕಟ್ತಾರೆ, ಗೃಹ ಪ್ರವೇಶಗಳಾಗ್ತದೆ, ಮನೆಗಳು ತುಂಬ ಡೆಕೋರೇಷನ್ ಮಾಡಿ ಮಾಡಿರ್ತಾರೆ, ಸಾಕಷ್ಟು ಜನ ಬಂದು ಹೋಗ್ತಾರೆ, ದಾರಿಗಳಲ್ಲೂ ನೋಡ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗೈತಪ್ಪ ಮನೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಈ ಥರ ಒಂದು ಕಣ್ಣು ಬೀಳುತ್ತಲ್ಲ, ಅದು ಆ ಮನೆಗೆ ಏಳಿಗೆಗೆ ಏನಾದರೂ ದೃಷ್ಟಿ ಆಗುತ್ತಾ?
ಹ್ಞೂ ಹ್ಞೂ ಹೌದು, ಖಂಡಿತವಾಗ್ಲೂ. ಅಂದರೆ ಮನುಷ್ಯ ಬಿಟ್ಟರೆ ಇನ್ನು ಇನ್ನೊಂದು ಮನೆಯೇ.
ಹ್ಞೂ
ಯಾಕೆಂದರೆ ನಾವು ಮನುಷ್ಯರು ವಾಸ ಮಾಡೋದು ಮನೇಲೇ ಅಲ್ವಾ, ಮನೆಗೆ ತುಂಬ ದೃಷ್ಟಿ ಆಗುವಂಥದ್ದು.
ಹ್ಞೂ
ಮನೆಗೀಗ ಸಾಮಾನ್ಯವಾಗಿ ದೃಷ್ಟಿ ಬೊಂಬೆ ಕಟ್ತೀವಿ, ಮತ್ತು ಈ ಏನು ಬೂದುಗುಂಬಳಕಾಯಿ ಕಟ್ತೀವಿ ದೃಷ್ಟಿ ದೋಷಕ್ಕೆ.
ಹ್ಞೂ ಹ್ಞೂ
ಈ ದೃಷ್ಟಿ ಆದಾಗ ಮನೆಗೆ ಏನು ಮಾಡಬೇಕು?
ಹ್ಞೂ
ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ವಿಡಿಯೋದಲ್ಲಿ, ಮೊಸರನ್ನವನ್ನು ಕಲಸಿ ಹೊಸ ಮನೆಗೆ
ಹ್ಞೂ ಹ್ಞೂ
ಸುತ್ತ ಹಾಕಬೇಕಾಗುತ್ತೆ.
ಹ್ಞೂ ಹ್ಞೂ
ಅಥವಾ ನಿಮ್ಮ ಮನೆ ದೇವರ ಹತ್ರ ಒಂದು ನಿಂಬೆಹಣ್ಣನ್ನು ತಂದು ಮೂರು ಮೂರು ನಿಂಬೆಹಣ್ಣನ್ನು ಮಂತ್ರಿಸಿ ತರಬೇಕಾಗತ್ತೆ.
ಹ್ಞೂ
ಆ ಮೂರು ನಿಂಬೆಹಣ್ಣು ಒಂದೇ ಸತಿ ಆ ಮನೆಗೆ ನೀವಿಳಿಸಿ ಅಲ್ಲೇ ಹೊಡಿಬೇಕಾಗುತ್ತೆ, ಬಾಗ್ಲಲ್ಲೇ ಹೊಡಿಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಈ ನಮ್ಮ ಒಂದು ಈ ಪ್ರೇತ ಬಾಧೆ ಮಾಟ ಮಂತ್ರಕ್ಕೆಲ್ಲ ಈ ಗಾಣಗಾಪುರ ದೇವಸ್ಥಾನ ಬಹಳ ಪ್ರಸಿದ್ಧ.
ಹ್ಞೂ ಹ್ಞೂ
ನೀವು ಗಾಣಗಾಪುರಕ್ಕೆ ಹೋದಾಗ ಅಲ್ಲಿ ಕೆಲವಷ್ಟು ಈ ಔಷಧಿ ಸಸಿಗಳ ಇರ್ಬೋದು ಅಥವಾ ಈ ತಂತ್ರ ಪ್ರಯೋಗಕ್ಕೆ ಸಿಗುವಂಥ ಗಿಡಮೂಲಿಕೆಗಳಿರ್ಬೋದು ಸಿಗುತ್ತೆ.
ಹ್ಞೂ
ಅಲ್ಲಿ ನೀವು ಇಂದ್ರಜಾಲ ಇಂಥ ಒಂದು ಸಸಿಗಳು ಸಿಗ್ತವೆ.
ಹ್ಞೂ
ಆ ಸಸಿಗಳನ್ನ ಆ ಒಂದು ಕಡ್ಡಿಗಳು ಸಿಗ್ತಾವಲ್ಲ, ಅವನ್ನ ತಂದು ಮನೆ ಕಟ್ಟೋದ್ರಿಂದ ಕೂಡ ಎಷ್ಟೋ ದೃಷ್ಟಿದೋಷ ನಿವಾರಣೆ.
ಹ್ಞೂ ಹ್ಞೂ
ಹಂಕಾಳೆ ಕಡ್ಡಿ, ಇಂದ್ರಜಾಲ ಇವೆಲ್ಲನೂ ಮನೆ ಕಟ್ಟೋದ್ರಿಂದ ದೃಷ್ಟಿದೋಷ ಪರಿಹಾರ.
ಹ್ಞೂ ಹ್ಞೂ. ಸೊ ಇವೆಲ್ಲ ಒಂದಷ್ಟು ಪರಿಹಾರ ಮಾರ್ಗಗಳು.
ಹೌದು
ಅದು ಬಿಟ್ಟು ಬೇರೆ ಇನ್ನೇನಾದರೂ ನಿಮ್ಮ ಕಡೆಯಿಂದ ಸೇಫ್ಟಿ?
ಸರ್, ಬಿಳಿ ಸಾಸಿವೆಯಿಂದ ಬಿಳಿ ಸಾಸಿವೆನ ತಂದು ಗೃಹ ಪ್ರವೇಶಕ್ಕಿರ್ಬೋದು ಅಥವಾ ಮಕ್ಕಳಿಗಿರ್ಬೋದು ಅಥವಾ ಹೊಸ ದಂಪತಿಗಳಿಗಿರ್ಬೋದು, ಬಿಳಿ ಸಾಸಿವೆಯಿಂದ ಇಳೆ ತೆಗೆದು ಮೂರು ದಾರಿ ಕೂಡಿರೋ ಹತ್ರ ಎರಚಿ ಬರಬೇಕು.
ಹಾಂ.
ಸುಮ್ಮನೆ ಹಾಕಿ ಬರಬಾರ್ದು, ಎರಚಿ ಬರಬೇಕು.
ಹ್ಞೂ ಹ್ಞೂ
ಇದರಿಂದ ಎಷ್ಟೋ ದೃಷ್ಟಿದೋಷ ಪರಿಹಾರ ಆಗುತ್ತೆ.
ಹ್ಞೂ
ಉಪ್ಪು ಮತ್ತು ಮೆಣಸಿನ್ಕಾಯಿ ಸಹಿತ ಈ ಬೇಗ ದೃಷ್ಟಿ ಪರಿಹಾರ ಆಗುತ್ತೆ.
ಹ್ಞೂ
ನೀವುಳಿಸಿ ಮೂರು ದಾರಿ ಕೂಡಿರೋ ಹತ್ರ ಹಾಕಿ ಬರಬೇಕಾಗತ್ತೆ
ಹ್ಞೂ ಹ್ಞೂ. ಸೊ ಇದು ಯಾವಾಗ ಯಾವಾಗ ಮಾಡ್ಕೋಬೇಕು ಮೇಡಮ್ ಈ ಥರ?
ಸರ್. ಮಂಗಳವಾರ, ಶುಕ್ರವಾರ, ಈ ಭಾನುವಾರಗಳಲ್ಲಿ ಮಾಡಬೇಕು.
ಹ್ಞೂ ಹ್ಞೂ
ಇನ್ನು ಬುಧವಾರ, ಶನಿವಾರ, ಸೋಮವಾರ ಈ ದೃಷ್ಟಿ ತಕ್ಕೊಳ್ಳೋಕ್ಕೂ ಅಷ್ಟು ಒಳ್ಳೆ ಸಮಯ ಅಲ್ಲ.
ಹ್ಞೂ ಹ್ಞೂ.
ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬ ಒಳ್ಳೆ ಸಮಯ ದೃಷ್ಟಿಗಳನ್ನ ತಕ್ಕೊಳ್ಳೋಕೆ.
ಓಕೆ. ಅಮಾವಾಸ್ಯೆ, ಹುಣ್ಣಿಮೆ ಇವೆಲ್ಲ ಮೇಡಮ್?
ಖಂಡಿತವಾಗ್ಲು ಈ ಅಮಾವಾಸ್ಯೆ ಪೌರ್ಣಮಿ ಬಂದಾಗ ಏನು ಮಾಡಬೇಕು? ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ನಿಂಬೆ ಹಣ್ಣಿಂದನೇ ಎಷ್ಟೋ ಸಮಸ್ಯೆ ಪರಿಹಾರ ಆಗುತ್ತೆ.
ಹ್ಞೂ
ನಿಂಬೆ ಹಣ್ಣನ್ನು ಮನೆಗೆ ಇಳೆ ತೆಗೆದು, ವಾಹನಕ್ಕೆ ಇಳೆ ತೆಗೆದು ಮೂರು ಬಾರಿ ಮೂರು ದಾರಿ ಕೂಡಿರೋ ಹತ್ರ ತುಳಿದು ಬರಬೇಕು ಎಡಗಾಲಲ್ಲಿ.
ಹ್ಞೂ
ಎಷ್ಟೋ ಕೆಟ್ಟ ದೃಷ್ಟಿಗಳು ಅಲ್ಲೇ ದೂರ ಆಗೋಗುತ್ತೆ.
ಹ್ಞೂ.
ಸೊ ಇವೆಲ್ಲ ಒಂದು ದೃಷ್ಟಿಗೆ ಸಂಬಂಧಪಟ್ಟಿದ್ದು, ಮಕ್ಕಳಿಗಾಗ್ಬೋದು, ಮನುಷ್ಯರಿಗಾಗ್ಬೋದು, ಮನೆಗೆ, ವಾಹನಕ್ಕೆ, ಸೊ ಎಲ್ಲ ಕಡೆ ದೃಷ್ಟಿ ಇರುತ್ತೆ.
ಹೌದು ಹೌದು ಹೌದು, ಖಂಡಿತ. ಆಂಜನೇಯಂಗೆ ಹೋಗ್ಬೇಕಾಗತ್ತೆ.
ಹ್ಞೂ
ಆಂಜನೇಯನ ದೇವಸ್ಥಾನದಲ್ಲಿ ಸಿಗುವಂಥ ಕೇಸರಿ ತಂದು ತಿಲಕವನ್ನು ಇಟ್ಕೋಬೇಕಾಗತ್ತೆ.
ಹ್ಞೂ
ಅದ್ರ ಜೊತೆ ಅಲ್ಲಿ ಸಿಗುವಂಥ ಮೇಣ ಬರುತ್ತೆ.
ಹ್ಞೂ
ಆಂಜನೇಯನ ದೇವಸ್ಥಾನದಲ್ಲಿ ನಾವು ಯಂತ್ರಗಳಿಗೆ ಬಳಸ್ತೀವಿ ಮೇಣ.
ಹ್ಞೂ ಹ್ಞೂ
ಆ ಮೇಣವನ್ನು ತಂದು ಮನೇಲಿ ಇಟ್ಕೋಬೇಕಾಗತ್ತೆ.
ಹ್ಞೂ
ಎಷ್ಟೋ drushti dosha ಪರಿಹಾರ.
ಸೂಪರ್. ಓಕೆ, ಇದಷ್ಟು ಒಂದಷ್ಟು ದೃಷ್ಟಿ ವಿಚಾರ.
ಹೌದು ಸರ್,
ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.
ಆಯಿತು ಸರ್, ಖಂಡಿತ.
ನಮಸ್ಕಾರ.